ನಮಸ್ಕಾರ ರೀ ವೀಕ್ಷಕರ, Vatsalya Pakashaleಗೆ ತಮ್ಗೆ ಸ್ವಾಗತ. ಇವತ್ತು ಯಾಕೋ ಭಾಳ ಸಿಹಿ ತಿನ್ನೋಂಗಾಗ್ಯದ, ಅದಕ್ಕೆ ಖಪ್ಲಿ ಗೋಧಿ ರವದ ಸಜ್ಕ ಮಾಡೋನು. ಈಗ ಒಂದು ಪಾತೆಲೆಗೆ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ವಾಟಕದಾಗ ಸಜ್ಗಿ ರವಾನ ತಗೊಂಡು ಈ ತುಪ್ಪ ಇರೋ ಪಾತಲಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತನು. ಹಂಗೆ ಇದಕ್ಕೆ ಒಂದು ಸ್ವಲ್ಪ ಇಲ್ಲಿ ಡ್ರೈ ಫ್ರೂಟ್ಸ್ ಹೆಚ್ಕೊಂಡಿರ್ತೀನಿ. ಇದನ್ನು ಈಗ ಹುರಿಯುವಾಗನ ಹಾಕ್ಕೊಂಡ್ಬಿಟ್ರೆ ಎರಡು ಕೂಡಿಸಿ ಒಮ್ಮೆ ಹುರಿದಂಗೆ ಆಗ್ತದೆ. ರವಾನ ಭಾಳ ಹೊತ್ತು ಹುರ್ಕೊಂಡ್ರೆ ಸಜ್ಜಿಗೆ ಉದುರು ಉದುರು ಆಗ್ತದೆ. ಅದಕ್ಕೆ ನಾ ಇಲ್ಲಿ ಒಂದು ಸ್ವಲ್ಪನ ಬಿಸಿ ಮಾಡ್ಕೊಡ್ತಿದ್ದೀನಿ. ಈಗ ಈ ರವಾ ಹುರಿದಾಗ್ಯದ, ಈ ಫ್ಲೇಮ್ನ ಆಫ್ ಮಾಡಿರ್ತೀನಿ. ಹಂಗೆ ಸಜ್ಕಕ್ಕೆ ಹಾಕ್ಲಕ್ಕ ನೀರು ಬಿಸಿಗಿಟ್ಕೊಂಡಿದ್ದೆ. ಇಲ್ಲಿ ನೀರು ಬಿಸಿಗೆ ಇಟ್ಕೊಂಡಿನಿ. ಈ ವಾಟಕದಿಂದ ಒಂದು ರವಾ ತೊಗೊಂಡಿನಿ. ಹಂಗಂದ್ರೆ ಆ ವಾಟಕದಿಂದ 3 ನೀರನ್ನು ಬಿಸಿಗಿಟ್ಕೊಂಡಿನಿ. ಒಂದು ವಾಟಕ ರವಕ್ಕೆ ಒಂದು ವಾಟಕ ಬೆಲ್ಲ. ಇಲ್ಲಿ ಬೆಲ್ಲನ ಮೊದಲ ನಾನು ಹೆಚ್ಚಿಟ್ಕೊಂಡಿನಿ. ಈಗ ಒಂದು ವಾಟಕದಷ್ಟು ಬೆಲ್ಲನ ಇದಕ್ಕೆ ಹಾಕೋತೀನಿ. ಇದು ಕರೆಕ್ಟ್ ಸಿಹಿ ಆಗ್ತದೆ. ನೀವು ಇದಕ್ಕಿಂತನೂ ಹೆಚ್ಚು ಸಿಹಿ ತಿನ್ನೋರಿದ್ರೆ ನೀವು ಬೆಲ್ಲನ ಜಾಸ್ತಿ ಹಾಕ್ಕೋಬೋದು. ಇಲ್ಲಿ ನಾನು ಬೆಲ್ಲನ ಅಳತೆ ಮಾಡಿಕೊಂಡು ಒಂದು ವಾಟಕದಷ್ಟು ಚೆನ್ನಾಗಿ ತಗೋತಾ ಇದ್ದೀನಿ. ಈಗ ಇಲ್ಲಿ ನೀರು ಬಿಸಿಗಿಟ್ಟಿದ್ವಲ್ಲ, ಆ ನೀರು ಸ್ವಲ್ಪ ಬಿಸಿ ಆಗ್ಯದ. ಆ ನೀರಿಗೆ ಈ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಈಗ ಈ ಥರ ಕೈ ಆಡಿಸ್ತಾ ಬೆಲ್ಲನೆಲ್ಲ ಚೆಂದಂಗಿ ಕರಗಿಸ್ಕೋಬೇಕು. ಇಲ್ಲಿ ಬೆಲ್ಲ ಕರಗಿ ನೀರಿಗೆ ಕುದಿ ಬಂದದ. ಈಗ ನಾವು ಇದಕ್ಕೆ ಜಾಜಿಕಾಯಿ ಇಲ್ಲ ಏಲಕ್ಕಿ ಪುಡಿನ ಹಾಕ್ಕೊಂಡು, ನಾನಿಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದನ್ನು ಹಾಕ್ಕೋಬೋದು. ಈಗ ನೀರು ಕುದಿ ಬಂದದ. ನಾವಿಲ್ಲಿ ರವೆ ಹುರ್ಕೊಂಡಿರೋ ಪಾತೇಲಿ ಇದಕ್ಕೆ ಈ ಕುದ್ದಿರೋ ನೀರನ್ನು ಹಾಕ್ಕೋಬೇಕು. ನೀರು ಹಾಕೊಂಡ ನಂತರ ಈ ಪಾತೇಲಿ ತೆಳಗೆ ನಾವು ಉರಿ ಆಗಲೇ ಬಂದ್ ಮಾಡಿದ್ವಿ. ಈಗ ಸ್ಟೋವ್ನ ಆನ್ ಮಾಡಿಕೊಂಡು ಚಂದಂಗೆ ಕೈ ಆಡಿಸಿ ಮಿಕ್ಸ್ ಮಾಡ್ಬೇಕು. ಈಗ ಇವೆರಡು ಚಂದಂಗೆ ಹೊಂದ್ಕೊಂಡದ. ಇಲ್ಲಿ ಇದಕ್ಕೂ ಕುದಿ ಬರ್ಲಿಕ್ಕತ್ತೈತಿ.
ಈಗ ಉರಿನ ಸಣ್ಣಗೆ ಮಾಡಿ ಇದನ್ನು ಚೆಂದಂಗಿ ಬೇಯೋದಕ್ಕೆ ಬಿಡಬೇಕು. ಒಂದು 3-4 ನಿಮಿಷ ಇದು ಬೇಯ್ದಾಗ್ಯದ. ಇಲ್ಲಿ ನೋಡ್ರಿ, ಎಷ್ಟು ಚಂದಂಗೆ ಸಜ್ಜಕ ತಯಾರಾಗೈತಿ. ಈಗ ಫ್ಲೇಮ್ನ ಅಂದ್ರೆ ಉರಿನ ಬಂದ್ ಮಾಡಿ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಹಂಗೆ 1-2 ನಿಮಿಷ ಬಿಡ್ಬೇಕು. ಈಗ ಇದು ಸಜ್ಜಕ ತಿನ್ನೋದಕ್ಕೆ ರೆಡಿ ಆಗ್ಯದ. ನಾನು ಇಲ್ಲಿ ಇದನ್ನು ತಿನ್ನೋದಕ್ಕೆ ಒಂದು ಬೌಲ್ನಾಗ ಹಾಕ್ಕೊಳ್ತಿದ್ದೀನಿ. ಈ ಸಜ್ಜಕದ ಜೊತೆ ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಆಹಾ, ಏನು ರುಚಿ ಇರ್ತದಂತೀರಿ. ಈಗ ನಾ ಇದಕ್ಕೆ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡ್ಬೇಕಂತಿದ್ದೀನಿ. ತುಪ್ಪ ಹಾಕ್ಕೊಂಡು ರುಚಿ ನೋಡ್ತೇನೆ ಇದನ್ನು. ಭಾಳ ದಿನ ಆಗಿತ್ತು ಸಿಹಿ ತಿಂದು, ಸಿಹಿ ತಿನ್ಬೇಕನ್ಸಿತ್ತು, ಅದಕ್ಕೆ ಸಜ್ಜಕ ಮಾಡೀನಿ. ನೋಡ್ತೀನಿ ಹೆಂಗಾಗ್ಯದಂತ ತಿಂದ. ನೀವು ಈ ಹೆಲ್ದಿ ರೆಸಿಪಿನ ಮನ್ಯಾಗ ತಯಾರು ಮಾಡಿ ಟೇಸ್ಟ್ ಮಾಡಿರಿ. ಆಹಾ, ತುಂಬ ರುಚಿಯಾಗೈತಿ. ನೀವು ಒಮ್ಮೆ ಇದನ್ನು ಮನ್ಯಾಗ ಮಾಡಿಕೊಂಡು ತಿನ್ನಿರಿ.